ಓಂ ಯಂ ಬ್ರಹ್ಮಾ ವರುಣೇಂದ್ರ ರುದ್ರ ಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈಃ ಗಾಯಂತಿ ಯಂ ಸಾಮಗಾ ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನಃ ಯಸ್ಯಾಂತಂ ನ ವಿದುಃ ಸುರಾಸುರಗಣಾಃ ದೇವಾಯ ತಸ್ಮೈ ನಮಃ. ದೇವಾಯ ತಸ್ಮೈ ನಮಃ. Mandukya Upanishad. ಓಂ ಇತ್ಯೇತಕ್ಷರಮಿದಂ ಸರ್ವಂ ತಸ್ಯ ಉಪವ್ಯಾಖ್ಯಾನಂ ಭೂತಂ ಭವತ್ ಭವಿಷ್ಯದಿತಿ ಸರ್ವಂ ಓಂಕಾರ ಏವ ಯಚ್ಚ ಅನ್ಯತ್ರಿಕಾಲಾತೀತಂ ತದಪಿ ಓಂಕಾರ ಏವ. ಇದೆಲ್ಲ ಓಂ. ತಸ್ಯ ಉಪವ್ಯಾಖ್ಯಾನ. ಓಂ ಇತ್ಯೇ ಏಕಕ್ಷರಮಿದಂ ಸರ್ವಂ, ಇದೆಲ್ಲ ಓಂ. ಭೂತಂ ಭವತ್ ಭವಿಷ್ಯದಿತಿ, ಭೂತ ಭವತ್ ಭವಿಷ್ಯ, ಇದೆಲ್ಲ ಓಂ. ಇದಲ್ಲದೆ ಇನ್ನೇನಿದೆ ಅದು ಕೂಡ ಓಂ. ಯಚ್ಛನ್ಯತ್ರಿಕಾಲಾತೀತಂ ತದಪಿ ಓಂಕಾರ ಏವ. ಸೊ ಯಾಕೆ ಓಂ ತಗೊಂಡಿದ್ದೀವಿ ಅಂದರೆ, ಶಾಸ್ತ್ರ wants to reduce the complexity of the universe into as simple terms as possible. ಬರೀ ಶಬ್ದ ಮಾತ್ರಕ್ಕೆ, ಏಕಾಕ್ಷರ ಶಬ್ದಕ್ಕೆ ತಂದು ನಿಲ್ಲಿಸಿದೆ. ಈಗ ನಮ್ಮ ಭಾರತ ದೇಶವನ್ನು ಗುರುತಿಸಬೇಕಾದ್ರೆ ಹೊರಗಡೆ ಫ್ಲ್ಯಾಗ್ ಒಂದು ತೋರಿಸಿದ್ರೆ ಇದು ಇಂಡಿಯಾ. ಹಾಗೆಯೇ ಪ್ರಪಂಚ, ಅನುಭವಕ್ಕೆ ಬರೋ ಪ್ರಪಂಚ, ಅನುಭವಕ್ಕೆ ಬರದೇ ಇರೋದು, ತ್ರಿಕಾಲಾತೀತ, ಇದೆಲ್ಲವೂ ಸೇರಿ ಓಂ ಅಂತ ಹೇಳಿ. ಆ ಓಂ ಯಾಕೆ ತಗೊಂಡಿದ್ದಾರೆ ಅಂದರೆ, ಯಾಕೆ ಆ ಓಮಲ್ಲಿ ನಿಂತ್ಕೋಬೇಕು.
ಅದು ಎಲ್ಲ ಅಡಗಿದೆ.
ನಿಂತ್ಕೊಂಡು ಅದನ್ನು ಅಂದರೆ ಮನಸ್ಸು ಕೇಂದ್ರೀಕೃತ ಆಗುತ್ತೆ. ಕಾಂಪ್ಲೆಕ್ಸಿಟಿ ಆಫ್ the world ಒಳಗಡೆ ಮೈಂಡಿಂದ ಆಚೆ ಹೋಗಿಬಿಟ್ಟು ಮೈಂಡ್ ಒಂದು ಕಡೆ ಕೇಂದ್ರೀಕೃತ ಆಗುತ್ತೆ, ಏಕಾಕ್ಷರ ಶಬ್ದದಲ್ಲಿ ಕೇಂದ್ರೀಕೃತ ಆಗುತ್ತೆ. ಏಕಾಕ್ಷರ ಶಬ್ದವನ್ನು ಹಿಡ್ಕೊಂಡು ಓಂ ಅದನ್ನು ಸಾಫ್ಟ್ ಮಾಡ್ತಾ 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 you gently slip into silence. Silence is your real nature. Gently slip into silence. ಇದು most powerful way of <laughs> ಇದು ನಮ್ಮ ಸ್ವರೂಪವನ್ನು ನಮ್ಮದಾಗಿಸಿಕೊಳ್ಳಿಕ್ಕೆ ಅತ್ಯಂತ ಏನು ಪವರ್ಫುಲ್, ಶಕ್ತಿಯುತವಾದ. ಆದರೆ ಅದಕ್ಕೆ ಅಷ್ಟು ಸಾಧನೆ ಬೇಕಾಗುತ್ತೆ. ಅಷ್ಟರ ಮಟ್ಟಿಗೆ ನಮ್ಮ ಸಿಸ್ಟಮು ತಯಾರಾಗಿರಬೇಕಾಗುತ್ತೆ. ಹೋಮಲ್ಲಿ ಸುಮ್ಮನೆ ಕೂತ್ಕೊಳ್ಳಿ ಯಾರು ಅಂತಂದರೆ ಕೂತ್ಕೊಳ್ಳೋಕ್ಕೆ ಆಗಲ್ಲ, ಆಗಲ್ಲ. ಇದು ಒಂದು ಕಾನ್ಸೆಪ್ಟ್ ಹೋಮ ಆಯಿತು. ಸರ್ವಂ ಏತದ್ ಬ್ರಹ್ಮ, ಇದೆಲ್ಲವೂ ಬ್ರಹ್ಮ. ಇದೆಲ್ಲ ಓಂ ಅಂದಮೇಲೆ ಇದೆಲ್ಲ ಬ್ರಹ್ಮ ಅಂತ ಹೇಳಿದರು. ಅಲ್ಲಿಗೆ ಓಂ ಅಂದರೆ BRAHMAN, ಹೌದಾ?
ಬ್ರಹ್ಮ.
ಅಷ್ಟೇ ಅಲ್ಲ, ಅಯಮಾತ್ಮ ಬ್ರಹ್ಮ, this Atman is BRAHMAN ಅಂತ ಹೇಳಿ. ಯಾಕೆ this Atman is BRAHMAN ಅಂದರೆ ಪ್ರತ್ಯಗಾತ್ಮತೆಯ ಏವ ಬ್ರಹ್ಮಗ್ರಾಹ್ಯಂ ನ ಅನ್ಯಥ.
ಆಕಾರ
ಪ್ರಪಂಚದಲ್ಲಿ ಹೊರಗಡೆ ನಾವು ಏನು ವಿಷಯ ತಿಳ್ಕೊಳ್ಬೋದು, ಆದರೆ ಬ್ರಹ್ಮವನ್ನು ತಿಳ್ಕೊಳ್ಬೇಕಾದ್ರೆ ಒಳಗಡೆ ಮಾತ್ರ ಹೋಗಬೇಕು.
ಹೊರಗಡೆ.
ಪ್ರತ್ಯಗಾತ್ಮತೆಯ ಏವ ಬ್ರಹ್ಮಗ್ರಾಹ್ಯಂ ನ ಅನ್ಯಥಾ, ಬೇರೆ ಮಾರ್ಗ ಇಲ್ಲ. ಇದು ಒಂದು ಘಟ್ಟ ಆಯಿತಾ. ಅಯಮ ಸ್ವಯಮಾತ್ಮ ಚತುಷ್ಪಾತ್. ಮಾಂಡುಕ್ಯ ಏನು ಮಾಡಿದೆ? ಮೂರು ಅವಸ್ಥೆಗಳನ್ನು ಪರಿಶೀಲನೆ ಮಾಡಿ, ಜಾಗೃತ್, ಸ್ವಪ್ನ, ಸುಷುಪ್ತಿ, ಇದನ್ನು ಒಂದೊಂದು ಒಂದಕ್ಕೊಂದು ಸಂಬಂಧ, ಅದನ್ನು ನಾವು ಪರಿಶೀಲನೆ ಮಾಡಿ ಅಲ್ಲಿಂದ ನಾವು ನಮ್ಮ ಸ್ವರೂಪಕ್ಕೆ ಹೋಗಲಿಕ್ಕೆ ಲಾಜಿಕ್. ಇದಕ್ಕೆ ಗೌಡಪಾದರ ಕಾರಿಕೆಗಳು ಬಂದಿದೆ. ಮಾಂಡೂಕ್ಯ ಉಪನಿಷತ್ತಿಗೆ ಗೌಡಪಾದರು ಎಷ್ಟು ಕಾರಿಕೆ ಬರೆದಿದ್ದಾರೆ? 200, 200, 200 ಕಾರಿಕೆಗಳಿದೆ ಆಯಿತಾ. ಸೊ ಆ ಕಾರಿಕೆಗಳನ್ನು ಉಪನಿಷತ್ತಲ್ಲೇ ತಗೊಂಡ್ಬಿಟ್ಟಿದ್ದಾರೆ, ಅಷ್ಟು ಪವರ್ಫುಲ್ ಅದು. ಅಂದರೆ 12 ಮಂತ್ರಗಳಲ್ಲಿ ಹೇಳಿ, 12ರಲ್ಲಿ 4-5 ಮಂತ್ರಗಳಲ್ಲಿ ಹೇರಿರೋದನ್ನೇ 500 ಕಾರಿಕೆಗಳಲ್ಲಿ, ಅದರಲ್ಲಿ 2-3 ರಿಪೀಟ್ ಇದೆ. ಸೊ ಅತ್ಯಂತ ಚಿಕ್ಕದು, ಬಹಳ ಗಹನವಾದ್ದು ಯಾವುದು? Mandukya Upanishad. ಮುಕ್ತಿಕೋಪನಿಷತ್ತು ಏನು ಹೇಳುತ್ತೆ? ಏಕಂ ಮಾಂಡುಕ್ಯಮೇವಲಂ ಮುಮುಕ್ಷುಣಾ ವಿಮುಕ್ತಯೇ. ಮುಮುಕ್ಷುಗಳಿಗೆ ಮಾಂಡೂಕ್ಯ ಒಂದು ಸಾಕು. ಎಲ್ಲ ಶಾಸ್ತ್ರಗಳು ಲೈಬ್ರರಿಯಲ್ಲೇ ಹಾಕೋಬೇಕು. ಮಾಂಡೂಕ್ಯ ಒಂದನ್ನು ಸರಿಯಾಗಿ ನಿಮ್ಮನ್ನು ನೀವು ಅರ್ಪಿಸಿಕೊಂಡ್ರೆ ಅಲ್ಲಿ ಹೋಗಲಿಕ್ಕೆ ಸಾಧ್ಯ ಇದೆ. ಸೊ ಜಾಗೃತ ಸ್ಥಾನ ಬಹಿಷ್ಪ್ರಜ್ಞ ಸಪ್ತಾಂಗ ಏಕೋನವಿಂಶತಿಮುಖ ಸ್ಥೂಲಭುಕ್ ವೈಶ್ವಾನರ ಪ್ರಥಮ ಪಾದ. ಜಾಗೃತ ಸ್ಥಾನದಲ್ಲಿ ಏನೇನು ಗುಣಗಳು ನೋಡ್ಕೊಂಬಂದಿದ್ದೀವಿ, ಪುನಃ ಅದನ್ನು ಹೋಗೋದು ಬೇಡ. ಸ್ವಪ್ನಸ್ಥಾನ ಅಂತಃಪ್ರಜ್ಞ ಸಪ್ತಾಂಗ ಏಕೋನವಿಂಶತಿ ಮುಖ ಪ್ರವ್ಯುಕ್ತ ಭುಕ್ ಅಂದರೆ ಸೂಕ್ಷ್ಮಭೋಗಿ, ಅಲ್ಲಿ ಸ್ಥೂಲಭೋಗಿ ಸೂಕ್ಷ್ಮಭೋಗಿ.
ಇದು ಸೂಕ್ಷ್ಮ.
ತೈಜಸಃ, ಇವನಿಗೆ ತೈಜಸ, ಅವನಿಗೆ ವೈಶ್ವಾನರ, ಇವನಿಗೆ ತೈಜಸ, ದ್ವಿತೀಯ ಪಾದ.
ತೈಜಸ್.
ಆಮೇಲೆ ಮೂರನೇ ದಿಕ್ಕು ಬಂದರು. ಯತ್ರ ಸುಪ್ತಃ ನಿದ್ರಾವಸ್ಥೆ, ನ ಕಂಚನ ಕಾಮಂ ಕಾಮಯತೆ, ಅಲ್ಲಿ ಡಿಸೈರ್ ಇಲ್ಲ. ನ ಕಂಚನ ಸ್ವಪ್ನಂ ಪಶ್ಯತಿ, ಅಲ್ಲಿ ಸ್ವಪ್ನ ಇರುವುದಿಲ್ಲ. ತತ್ ಸುಷುಪ್ತ, ಇದಕ್ಕೆ ಸುಷುಪ್ತಿ ಸ್ಥಾನ ಹೇಳ್ತಾರೆ. ಸುಷುಪ್ತಿ ಸ್ಥಾನ ಏಕೀಭೂತ ಪ್ರಜ್ಞಾನ ಘನ.
ಪ್ರಜ್ಞಾನ ಘನ ಏಕೀಭೂತ. ಈ ಸುಷುಪ್ತಿ ಸ್ಥಾನ ಅನ್ನೋದು ಎಲ್ಲರಿಗೂ ಒಂದೇ ಅನುಭವ. ಪ್ರಜ್ಞಾನ ಘನ, ಪ್ರಜ್ಞಾನ ಗಟ್ಟಿ ಇದು, ಆಯಿತಾ? ಪ್ರಜ್ಞಾನ ಘನ. ಆಮೇಲೆ ಏ ಆನಂದಮಯ, ಇದು ಗುಣ ಏನು?
ಆನಂದ.
ಆನಂದಮಯ, ಆನಂದ ಬುಕ್, ಯಾವಾಗಲೂ ಆನಂದವನ್ನೇ ಸೇವಿಸ್ತಾ ಇರ್ತೀರಿ. ಚೇತೋಮುಖ ಚೇತೋಮುಖ ಅಂದರೆ ಗೇಟ್ವೇ. ನೀವು ಸ್ವಪ್ನಕ್ಕೂ ಕೂಡ ಸುಷುಪ್ತಿಯಿಂದ ಬರಬೇಕು, ಜಾಗೃತಕ್ಕೆ ಸುಷುಪ್ತಿಯಿಂದ ಬರಬೇಕು, ಗೇಟ್ವೇ ಅಂತ ಹೇಳಿಬಿಟ್ಟು ಸುಷುಪ್ತಿ ಸ್ಥಾನವನ್ನು ಹೇಳಿದ್ದಾರೆ. ಆಯಿತಾ? ಸುಷುಪ್ತಿ ಸ್ಥಾನದಲ್ಲಿ ನಮಗೆ ಸ್ವಲ್ಪ ಜಾಸ್ತಿ ವಿಷಯ ಇದೆ. ಆಮೇಲೆ ನೆಕ್ಸ್ಟ್ ಮುಂದಿನ ಮಂತ್ರ ನೋಡಿ, ಏಷ ಸರ್ವೇಶ್ವರ. ಇವನು ಯಾರು? ಸರ್ವೇಶ್ವರ. ಏಷ ಸರ್ವೇಶ್ವರ ಅಂದರೆ ನಾವಿಲ್ಲಿ ಏನು ತಿಳ್ಕೊಳ್ಬೇಕಂದ್ರೆ,
ಜಾಗ್ರ ಸ್ವಪ್ನ ಸುಷುಪ್ತಿ ಎಲ್ಲದಕ್ಕೂ ಇದ್ದಾರೆ.
ಇರುವವನು ಸರ್ವೇಶ್ವರ ಅಂತ ಹೇಳಿದ ಮೇಲೆ ಈ ಸರ್ವೇಶ್ವರ ಅನ್ನೋನು ಪುರುಷ ತತ್ವ ಅಲ್ಲ, ಪುರುಷ ತತ್ವ ಅಲ್ಲ,
ಹ್ಞೂ ಹ್ಞೂ
ಸೃಷ್ಟಿಕರ್ತ ಬ್ರಹ್ಮ ಅಂತ ನೀವು ಇಟ್ಕೊಂಡ್ರೆ ಅದು ಸರ್ವೇಶ್ವರ.
ಹ್ಞೂ ಹ್ಞೂ
ಯಾಕೆಂದರೆ ಯಾಕೆ ಸರ್ವೇಶ್ವರ ನೀವು ಸೃಷ್ಟಿ ಆತ್ಮ ಆಗಲ್ಲ, ಯಾಕೆ ಪುರುಷ ತತ್ವ ಆಗಲ್ಲ?
ಅದು ಇದು
ಏಷ ಸರ್ವೇಶ್ವರ ಏಷ ಸರ್ವಜ್ಞ ಏಷ ಸರ್ವಂತರ್ಯಾಮಿ ಯೋನಿ ಸರ್ವಸ್ಯ ಪ್ರಭವ ಅಪ್ಯಯ ವಿಭೂತಾನ. ಇಲ್ಲಿ ಯಾರು ಹೋಗ್ತಾರೆ ಅವರೆಲ್ಲ ಬರ್ತಾರೆ, ಅಲ್ಲಿ ಹೋಗೋರು ಬರಲ್ಲ.
ಹ್ಞೂ ಸರ್ವೇಶ್ವರ.
ಪುರುಷ ತತ್ವಕ್ಕೆ ಯಾರು ಹೋಗ್ತಾರೋ ವಾಪಸ್ ಬರಲ್ಲ,
ಹ್ಞೂ
ಇಲ್ಲಿ ಹೋಗೋರು ಬರ್ತಾರೆ. ಆದ್ದರಿಂದ ಇದು ಹಿರಣ್ಯಗರ್ಭ. ನೀವು ಪರಮಾತ್ಮ, ಈಶ್ವರ, ವಿಷ್ಣು ಏನೇನು ದೇವರ ಹೆಸರುಗಳು ಹೇಳ್ತೀರಾ ಅದೆಲ್ಲ ಎಂಡ್ ಏನಂದರೆ ಹಿರಣ್ಯಗರ್ಭ ತತ್ವ. ಸೊ ಅಧ್ಯಾತ್ಮದಲ್ಲಿ ಸ್ವಲ್ಪ ಮುಂದೆ ಬಂದಂತೆ ಆ ನಮ್ಮ ಮನುಷ್ಯನ ರೂಪದಲ್ಲಿರೋ ದೇವರುಗಳಿಗೆ ಸ್ವಲ್ಪ ಪ್ರಾಮುಖ್ಯ ಇರಲಿ. ಇದುವರೆಗೆ ನಾವು ಇಟ್ಕೊಂಬಂದಿದ್ದೀವಿ ಅಟ್ಯಾಚ್ಮೆಂಟ್, ಅದೆಲ್ಲ ಇರಲಿ, ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಅದು ಹಿರಣ್ಯಗರ್ಭ ತತ್ವ ಅಂತ ತಗೊಂಡಾಗ ಮುಂದಿನ ಸ್ಟೆಪ್ಗೆ ಹೋಗಲಿಕ್ಕೆ ಅನುಕೂಲ ಆಗುತ್ತೆ. ಆಯಿತಾ? ಸೊ ಇದು ಯಾಕೆ ಏಷ ಸರ್ವೇಶ್ವರ ಏಷ ಸರ್ವಜ್ಞ ಏಷ ಸರ್ವಾಂತರ್ಯಾಮಿ ಯೋನಿ ಸರ್ವಸ್ಯ, ಇಲ್ಲಿಂದ ಎಲ್ಲ ಉತ್ಪತ್ತಿ ಆಗ್ತಾರೆ. ಪ್ರಭವ ಅಪ್ಯ ಬರುತ್ತಾರೆ, ಅಪ್ಯಯ ಇಲ್ಲಿ ಹೋಗಿ ವಾಪಸ್ ಹೋಗ್ತಾರೆ. ಇದು ನಿದ್ದೆಯಲ್ಲಿ ಕೂಡ ನಾವು ಹೋಗಿ ಬರ್ತೇವೆ, ಸಾವಾದಾಗಲೂ ಹೋಗಿ ಬರ್ತೇವೆ, ಪ್ರೋಸೆಸ್ ಒಂದೇ.
ಹ್ಞೂ ಹ್ಞೂ
ನಿದ್ದೆಯಲ್ಲಿ ಇದೇ ದೇಹದಲ್ಲಿ ಬರ್ತೀವಿ, ಸಾವಾದಾಗ ಬೇರೆ ದೇಹದಲ್ಲಿ ಬರ್ತೀವಿ, ಹಿರಣ್ಯಗರ್ಭ ತತ್ವಕ್ಕೆ ಹೋಗಿ ಬರ್ತೇವೆ. ತುಂಬ ಸಿಂಪಲಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಹಿರಣ್ಯಗರ್ಭ ತತ್ವಕ್ಕೆ ಬೇಕಾದರೆ ಫ್ಯಾನ್ ಒಂದು ತಿರುಗಿಸಿ ಒಂದು ಎರಡು ಜಾಸ್ತಿ ಮಾಡಿ, ಟಕ್ ಟಕ್ ಈ ಕಡೆ ರೈಟ್ಗೆ 1 2 ಇನ್ನೊಂದು ಹಾಂ ಬಿಡಿ, ಹಾಂ ಬರ್ತಾರೆ. ಸೊ ಸುಷುಪ್ತಿಗೆ ಹೋದವರು ವಾಪಸ್ ಬರ್ತಾರೆ, ಸಾವಲ್ಲಿ ಹೋದವರು ವಾಪಸ್ ಬರ್ತಾರೆ. ಸುಷುಪ್ತಿಗೆ ಹೋದವರು ಅದೇ ದೇಹದಲ್ಲಿ ಬರ್ತಾರೆ, ಸಾವಾದವರು ಬೇರೆ ದೇಹದಲ್ಲಿ ಬರ್ತಾರೆ.
ಹ್ಞೂ. ನಿದ್ದೆಯಲ್ಲಿ ಹೋದರೆ ಇಲ್ಲ ವಾಪಸ್ ಬರ್ತೀವಿ ಈ ದೇಹದಲ್ಲ.
ಅಲ್ಲಿಗೆ ಸುಷುಪ್ತಿಗೆ ಹೋಗುವ ಅಲ್ಲಿದೆಲ್ಲ ಸರ್ವೇಶ್ವರ, ನಿದ್ದೆಯಲ್ಲಿ ಸಾವಲ್ಲಿ ಹೋಗೋ ಸರ್ವೇಶ್ವರ ಕಾಮನ್.
ಹ್ಞೂ. ಹ್ಞೂ.
ಒಪ್ಕೊಳ್ತೀರಾ? ಸರ್ವೇಶ್ವರ ಅಂತ ನೀವು ಇವನ್ನ ಹೇಳಿದ್ರೆ ನಾವು ವೈಷ್ಣವರು, ಅವರು ವೈಕುಂಠ ಯಾತ್ರೆ, ವೈಕುಂಠ ಯಾತ್ರೆ, ವೈಕುಂಠಕ್ಕೆ ಹೋದರು, ಅವರು ಕೈಲಾಸ ಯಾತ್ರೆ, ಕೈಲಾಸಕ್ಕೆ ಹೋದರು.
ಹ್ಞೂ. ಹ್ಞೂ.
ಹಿರಣ್ಯಗರ್ಭ ತತ್ವ
ಹ್ಞೂ, ಅಷ್ಟೇ.
ನಿದ್ದೆಯಲ್ಲಿ ಬೈಫರ್ಕೇಟ್ ಮಾಡಿ, ನಿದ್ದೆಯಲ್ಲಿ ಯಾಕೆಂದರೆ ಅದೇ ಬಾಡಿಯಲ್ಲಿ ಬರ್ತಾ ಇರೋದ್ರಿಂದ ಅಲ್ಲಿ ಜಾಸ್ತಿ ಅನಲೈಸ್ ಮಾಡೋಕ್ಕೆ ಹೋಗಲ್ಲ.
ಹಾಂ.
ಯಾಕೆಂದರೆ ಅವ್ರಿಗೆ ಬೇರೆ ಕೆಲಸಗಳು ತುಂಬ ಇರ್ತವೆ, ಹಗಲೊತ್ತಲ್ಲಿ ಮಾಡಬೇಕಾದ್ದು, ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಲ್ಲ ಅವರು.
ಹಾಂ.
ನೋಡಿ, ನಿದ್ರೆ ಏಷ ಸರ್ವೇಶ್ವರ ಅಂದರೆ ಅವನು ಹಿರಣ್ಯಗರ್ಭ ತತ್ವ, ಅದು ಅದಕ್ಕಿಂತ ಆಚೆ ಪುರುಷ ತತ್ವ ಇದೆ. ಅಲ್ಲಿಗೆ ಇನ್ನೂ ಹೋಗಲಿಕ್ಕೆ ಯಾರೂ ತಯಾರೇ ಇಲ್ಲ, ಯಾರಿಗೂ ಇಷ್ಟ ಇಲ್ಲ, ಇಷ್ಟನೂ ಇಲ್ಲ. ನಮಗೆ ದೇವರನ್ನು ಜನ್ಮ ಜನ್ಮಾಂತರಕ್ಕೆ ನಮಗೆ ಒಳ್ಳೆ ಒಳ್ಳೆ ಮಗು ಇದು ಕೊಡು, ಒಳ್ಳೆ ಜನ್ಮಗಳು ಕೊಡು, ಇದನ್ನೇ ಇವಾಗ ಸಾಲಲ್ಲ, ಇನ್ನು ಮುಂದಕ್ಕೆ ಇನ್ನೂ ಒಳ್ಳೆಯದು, ಇನ್ನೂ ಒಳ್ಳೆ, ಇನ್ನೂ ಜಾಸ್ತಿ ಆಸ್ತಿ ಬೇಕು, ಜಾಸ್ತಿ ದುಡ್ಡು. ಅಟ್ಯಾಚ್ಮೆಂಟ್ ಅನ್ನೋದು ಆ ರೀತಿ ಬೆಳ್ಕೊಂಡು ಹೋಗುತ್ತೆ. ಬಟ್ ಅಧ್ಯಾತ್ಮಕ್ಕೆ ಏನು ಬೇಕು? ನಾನ್ ಅಟ್ಯಾಚ್ಮೆಂಟ್ ಬೇಕು. ಎಷ್ಟು ನೀವು ಅಟ್ಯಾಚ್ಮೆಂಟ್ ಕಡಿಮೆ ಮಾಡ್ತೀರಾ ಅಷ್ಟು ನೀವು ಪುರುಷ ತತ್ವಕ್ಕೆ ಹತ್ತಿರ ಹೋಗ್ತೀರಾ, ಅಧ್ಯಾತ್ಮಕ್ಕೆ ಹತ್ತಿರ ಹೋಗ್ತೀರ. ಸೊ ಏಷ ಸರ್ವೇಶ್ವರ, ಇದೊಂದು ಪಾಯಿಂಟ್ ನಾನು ಸ್ಟ್ರೆಸ್ ಮಾಡಬೇಕಾಗಿತ್ತು, ಅದಕ್ಕೆ ಹೇಳಿದೆ. ಏಷ ಸರ್ವಾಂತರ್ಯಾಮಿ ಯೋನಿಹಿ ಸರ್ವಸ್ಯ ಪ್ರಭವ ಅಪ್ಯಯೌಹಿ ಭೂತಾನ. ಇಲ್ಲಿಗೆ ಹೋದವರೆಲ್ಲ ವಾಪಸ್ ಬರ್ತಾರೆ, ಅಲ್ಲಿ ಹೋದವರು ವಾಪಸ್ ಬರಲ್ಲ. ಎಲ್ಲಿ ಹೋದವರು ಪುರುಷತ್ವಕ್ಕೆ ಅಲ್ಲಿ ಯಾರು ಹೋಗ್ತಾರೆ ಅಂತ ಆಮೇಲೆ ನೋಡೋಣ, ಇವಾಗ ಬೇಡ, ನಾವು ಆ ಸ್ಥಿತಿಗೆ ನಾವು ಹೋಗಿಲ್ಲ. ಆಯಿತು. ಆಮೇಲೆ ಇನ್ನೊಂದು ನೋಡೋಣ. ಇದಾದಮೇಲೆ ಈ ಮೂರು ಆದಮೇಲೆ ಗೌಡಪಾದರದ ಕಾರಿಕೆ ಬರುತ್ತೆ, ಆಗಮ ಪ್ರಕರಣ. ಹೋದ ಸರಿ ನೋಡಿದು ಈ ಮೂರು ಕಾರಿಕೆ, ಈ ಮಂತ್ರಗಳ ಆದ ಕೂಡಲೇ ಉಪನಿಷತ್ತಿಗೆ ಮಂತ್ರಗಳು ಅಂತ ಹೇಳ್ತಾರೆ, ಇದಕ್ಕೆ ಗೌಡಪಾದರದ್ದು ಕಾರಿಕೆಗಳು ಅಂತ ಹೇಳ್ತಾರೆ ಸ್ಟ್ಯಾನ್ಸಾಗಳಿಗೆ. ಸೊ ಈ ಮೂರು ಮಂತ್ರಗಳು ಬಂದಾಗ ಆಗಮ ಪ್ರಕರಣ ಗೌಡಪಾದರ ಮೊದಲನೆಯ ಶುರುವಾಗುತ್ತೆ.
ಏಷ ಸರ್ವೇಶ್ವರ ಏಷ ಸರ್ವಜ್ಞ ಏಷ ಅಂತರ್ಯಾಮಿ ಯೋನಿ ಸರ್ವಸ್ಯ ಪ್ರಭವ ಆಪ್ಯಯ ಹಿ ಭೂತಾನಾಂ. ಆಯಿತು, ಹಿರಣ್ಯಗರ್ಭ ತತ್ವ ಆಯಿತು. ಈಗ ಆಗಮ ಪ್ರಕರಣ ಗೌಡಪಾದರು ಫಸ್ಟ್ ಬರೀತಾರೆ. First line will be most powerful. First line, second line ಯಾರೇ ಏನಾದರೂ ಬರೆದ್ರು ಕೂಡ ನೀವು ಬರೆಯುವಾಗ ಬರವಣಿಗೆ ನೋಡಿ, ಫಸ್ಟ್ ಬರೆಯುವಾಗ ಎಷ್ಟು ಗುಂಡು, ಆಮೇಲೆ ಹೋಗ್ತಾ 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 <laughs> ಸೊ ಅದಷ್ಟು ಸೇರಿ ಆ ಫಸ್ಟ್ ಲೈನಲ್ಲಿ ಬಂದಿರುತ್ತೆ. ಬಹಿಷ್ಪ್ರಜ್ಞೋ, ಅದು ತುಂಬ ಪವರ್ಫುಲ್ ಇದೆ, ಒಂದ್ಸರಿ ಹೇಳಿದ್ದು ಪುನಃ ಅಲ್ಲೇ ಹೋಗೋಣ. ಬಹಿಷ್ಪ್ರಜ್ಞೋ ವಿಭುರ್ವಿಶ್ವೋ ಅಂತಃಪ್ರಜ್ಞಸ್ತು ತೈಜಸಃ ಘನಪ್ರಜ್ಞಸ್ತಥಾ ಪ್ರಾಜ್ಞಾ ಏಕ ಏವ ತ್ರಿಧಾ ಸ್ಮೃತ. ಬಹಿಷ್ಪ್ರಜ್ಞೋ ವಿಭು ಸರ್ವವ್ಯಾಪಿ ವಿಶ್ವ, ಅವನಿಗೆ ವೈಶ್ವಾನರ ಅಂತ ಹೇಳ್ತಾರೆ. ಅಂತಃಪ್ರಜ್ಞನಿಗೆ ಏನು ಹೇಳ್ತಾರೆ?
ತೇಜಸ್.
ತೈಜಸ. ಘನಪ್ರಜ್ಞಂಗೆ ಪ್ರಾಜ್ಞಾ ಅಂತಾರೆ. ಏಕ ಏವ ತ್ರಿಧಾ ಸ್ಮೃತಃ, ಸ್ಮೃತಃ ಪೂರ್ವ ಸ್ಮೃತಃ, ನೆನಪು ಮಾಡ್ಕೊಳ್ತಾನೆ.
ಅದೇ ಹ್ಞೂ
ಯಾರು
ಪ್ರತ್ಯೇಕಾತ್ಮನ.
ಯಾರು ನೆನಪು ಮಾಡ್ಕೊಳ್ತಾರೆ?
ಹ್ಞೂ ಮೂರನೇ ಹಿಂದೆ ಇರೋರು ಪ್ರತ್ಯೇಕಾತ್ಮನ.
ಯಾರವನು?
ಹ್ಞೂ ಕಿರಣ್ಯಗರ್ಭ ಅಂತ ಹೇಳಿದ್ರು. ಈ ಸರ್ವೇಶ್ವರ ಅಂತ ಹೇಳ್ತಿದ್ರು ಈಗ.
ಸರ್ವೇಶ್ವರ ಹಿರಣ್ಯಗರ್ಭ ಆಯಿತು.
ಹಾಂ
ಇದು ಇನ್ನೂ ಸ್ವಲ್ಪ ಜಾಸ್ತಿ ಇದೆ ಇದರಲ್ಲಿ.
ಹಾಂ ಹೇಳಿ.
ಹಾಂ ನೋಡಿ, ಇನ್ನೊಂದು ಸರಿ ಹೇಳ್ತೀನಿ.
ಹ್ಞೂ
ಬಹಿಷ್ಪ್ರಜ್ಞೋ ವಿಭುರ್ವಿಶ್ವ ಅಂತಃಪ್ರಜ್ಞಸು ತೈಜಸಃ ಘನಪ್ರಜ್ಞಸ್ತಥಾ ಪ್ರಾಜ್ಞಾ ಏಕ ಏವ ತ್ರಿಧಾ ಸ್ಮೃತ.
ಹ್ಞೂ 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 ಅದೇ ತುರ್ಯಾದಲ್ಲಿರೋರು.
The Jagrat observer
ಹ್ಞೂ
is the same as the dream observer.
ಹ್ಞೂ
ಕರೆಕ್ಟಾ? ಜಾಗೃತ್ ಯಾರು ಅಬ್ಸರ್ವ್ ಮಾಡ್ತಾನೆ ಅವನೇ ಡ್ರೀಮ್ ಅಬ್ಸರ್ವ್ ಮಾಡ್ತಾನೆ.
ಅವರೇ ಹ್ಞೂ
And the same he will be experiencing the prajna state, sleep state. The Jagrat observer is the same as the dream observer and is the same as the Nidra experiencer. Nidra experiencer ಅವನೇ, ಡ್ರೀಮ್ ಅಬ್ಸರ್ವರ್ ಅವನೇ, ಜಾಗೃತ್ ಅಬ್ಸರ್ವರ್ ಅವನೇ.
ಹ್ಞೂ
ಅವನ್ಯಾರು? This person, this observer, he is not tagged on to Vaishwanara, he is not tagged on to Taijasa, he is not tagged on to Prajna.
ಪುರುಷ ಪುರುಷ ಅಂತ. ಹ್ಞೂ ಹ್ಞೂ Taijasa. ಹ್ಞೂ
ಯಾವುದಕ್ಕೂ ಅವನಂಟಿಲ್ಲ.
ಹ್ಞೂ
ಆದರೆ ಅವನು ಯಾರು?
ಪುರುಷ ಅಂತ ಸಾಕ್ಷಿ ಅಂತ ಹೇಳ್ಬೋದು. ಸಾಕ್ಷಿ ಅಂತ ಹೇಳ್ಬೋದು.
ಹೇಳಬಹುದು.
ಹ್ಞೂ.
ಎಲ್ಲಿದ್ದಾನೆ ಅವನು? ಎಲ್ಲಿದ್ದಾನೆ?
ನಮ್ಮಲ್ಲೇ ಇದ್ದಾನೆ.
ಹೇಗೆ ನೋಡೋದು?
ಹ್ಞೂ.
ಹೇಗೆ ನೋಡೋದು? ನಮ್ಮಲ್ಲೇ ಇದ್ದಾನೆ, ಕರೆಕ್ಟು.
ಹ್ಞೂ. ಒಳಗೆ ಹೋಗ್ತಾ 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 ದರ್ಶನ ಆಗುತ್ತೆ ಅಷ್ಟೆ.
ಒಳಗಡೆ ಹೋಗ್ತಾ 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 ಹೇಗೆ ಒಳಗಡೆ ಹೋಗ್ತೀರಿ?
ಅಂತರ್ಮುಖಕ್ಕೆ. ಹ್ಞೂ.
ಹೇಗೆ ಒಳಗಡೆ ಏನನ್ನ ಸ್ಪ್ರೆಡ್ ಮಾಡ್ತೀರಿ?
ಮೈಂಡ್ ಫುಲ್ ಸ್ಪ್ರೆಡ್ ಮಾಡ್ತಾ ಹೋಗಬೇಕು. ಮನಸ್ಸಲ್ಲಿ ಇದೆಲ್ಲ ನಮ್ಮ ಎಲ್ಲ ಒಂದು ಇದನ್ನು ಸ್ಪ್ರೆಡ್ ಮಾಡ್ಕೊಂಡು ಹೋಗಬೇಕು.
ನೋಡಿ, ಆಯಿತು, ಇದು ಒಂದಾಯಿತು. ಏಕ ಏವ ತ್ರಿದಾಸ್ಮ ಅಂದರೆ ಪೂರ್ವ ಸ್ಮೃತ್ಯ. ಇಲ್ಲೇನೆಂದರೆ there is a succession.
ಹ್ಞೂ.
ಒಂದು ಅವಸ್ಥೆಯಿಂದ ಇನ್ನೊಂದು ಅವಸ್ಥೆಗೆ there is a succession gap, however small it may be, there is a gap. ಒಂದು ಅವಸ್ಥೆಯಿಂದ ಇನ್ನೊಂದು ಅವಸ್ಥೆಗೆ ಹೋಗಬೇಕಾದ್ರೆ ಅಲ್ಲಿ ಒಂದು ಗ್ಯಾಪ್ ಇದೆ. ಆ ಗ್ಯಾಪಲ್ಲಿರೋನು ಯಾರು?
ಹ್ಞೂ. ಅವರ ಸಾಕ್ಷಿ.
ಅರ್ಥ ಆಯ್ತಾ?
ಹ್ಞೂ.
ಅದು ಭಾಳ ಕಡಿಮೆ ಇರ್ಬೋದು ಸಮಯ, ಅಲ್ಲೊಬ್ಬ ಇದ್ದಾನೆ, ಅವನು ಯಾರು?
ಹ್ಞೂ.
ಆಯಿತಾ? ನೆಕ್ಸ್ಟ್ ಬನ್ನಿ. ಇದಾಯ್ತಾ? ಇದು ಯಾವಾಗ?
ಹ್ಞೂ.
ನಿದ್ರೆ, ಸ್ವಪ್ನ, ಜಾಗೃತೆ.
ಹ್ಞೂ.
ಇಷ್ಟೇ ಅಲ್ಲ, ಬರೀ ಜಾಗೃತ ಅವಸ್ಥೆಯಲ್ಲಿ ಈ ಮೂರು ಅವಸ್ಥೆಗಳಾಗ್ತವೆ.
ಹ್ಞೂ. ಹ್ಞೂ.
ಬರೀ ಜಾಗೃತಿಯಲ್ಲಿ ಈ ಮೂರು ಅವಸ್ಥೆ ಆಗುತ್ತೆ ನೋಡಿ. ದಕ್ಷಿಣಾಕ್ಷಿಮುಖೇ ವಿಶ್ವೋ ಮನಸ್ತಂತಸ್ತು ಅಂತಸ್ತು ತೈಜಸಃ ಆಕಾಶೇ ಚ ಹೃದಿ ಪ್ರಾಜ್ಞಾ ಸ್ತ್ರಿಧಾ ದೇಹೇ ವ್ಯವಸ್ಥಿತಃ. ನಮ್ಮ ದೇಹದಲ್ಲಿ ಮೂರು ರೀತಿಯಲ್ಲಿ ಇವನು ಇದ್ದಾನೆ. ದಕ್ಷಿಣಾಕ್ಷಿಮುಖೆ, ದಕ್ಷಿಣಾಕ್ಷಿ ಅಂದರೆ right eye is most powerful ಅಂತ ವಿಶ್ವ, ನಮ್ಮ ಹೊರಗಡೆ ಬಾಹ್ಯ ಪ್ರಪಂಚದ ಅನುಭವ ನಮ್ಮಲ್ಲಿ. ಈಗ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ದಕ್ಷಿಣಾಕ್ಷಿಮುಖ, ನಾನು ವಿಶ್ವ.
ಹ್ಞೂ.
ನೀವೆಲ್ಲ ಹೋದ್ರಿ, ಸುಮ್ಮನೆ ಕೂತ್ಕೊಂಡಿದ್ದೀನಿ, ಏನೋ ನಾಳೆದು ಪ್ಲ್ಯಾನ್ ಮಾಡ್ತಿದ್ದೀನಿ, ತೈಜಸ.
ಹ್ಞೂ.
ನಾನೇನು ಮಾಡ್ತಾ ಇಲ್ಲ, ಆ ಗಿಡ ನೋಡ್ಕೊಂಡು ಸುಮ್ಮನೆ ಮರ್ತು ಬಿಟ್ಟಿದ್ದೀನಿ, ಪ್ರಾಜ್ಞಾ. ಎಚ್ಚರದ ಸ್ಥಿತಿಯಲ್ಲೇ ಮೂರು ಅವಸ್ಥೆಗಳನ್ನು ನೀವು ಪಡೀತೀರಾ.
ಹ್ಞೂ.
ನಿದ್ದೆ ಸ್ವಪ್ನಕ್ಕೆ ಯಾಕೆ ಹೋಗಬೇಕು?
ಹ್ಞೂ.
ಎಚ್ಚರದ ಸ್ಥಿತಿಯಲ್ಲೇ ಇಡೀರಿ.
ಹ್ಞೂ.
ಇಲ್ಲೂ ಕೂಡ there is A shift, ಇಲ್ಲೂ ಕೂಡ there is A shift. ಮಾತಾಡ್ತಾ ಇರೋನು ಸಡನ್ನಾಗಿ ನಾನು ಅಲ್ಲೆಲ್ಲೋ ಹೋಗ್ಬಿಡ್ತೀನಿ, ಆಮೇಲೆ ಅದು ಇದು ಏನು ಇರಲ್ಲ, ಸುಮ್ಮನೆ. When you are highly relaxed you will be in prajna state. When you are dreaming you will be in Taijasa state. When you are working you will be in Vaishwanara state. So ದಕ್ಷಿಣಾಕ್ಷಿಮುಖೇ ವಿಶ್ವ, ಗೌಡಪಾದರು ಹೇಳ್ತಾರೆ, ಅದನ್ನು ಮೂರನ್ನ ಅನಲೈಸ್ ಮಾಡೋದು ಬೇಡ, ಇಲ್ಲೇ ಬನ್ನಿ.
ಜಾಗೃತಾವಸ್ಥೆಯಲ್ಲಿ ಕೂಡ ದಕ್ಷಿಣಾಕ್ಷಿ ಮುಖೇ ವಿಶ್ವೋ ಮನಸ್ಸಿ ಅಂತಸ್ತು ತೈಜಸಃ ಆಕಾಶೇ ಚ ಹೃದಿ ಪ್ರಾಜ್ಞಾ ತ್ರಿಧಾ ದೇಹೇ ವ್ಯವಸ್ಥಿತ.
ಹ್ಞೂ
ಆಕಾಶೇ ಚ ಹೃದಿ ಪ್ರಾಜ್ಞಾ ಏನು ನಿಮ್ದು? ಆಕಾಶೇ ಚ ಹೃದಯ ಪ್ರಾಜ್ಞಾ, ಹೃದಯಾಕಾಶ ಅದೇನು ಹೇಳಿದ್ರಲ್ಲ,
ಹ್ಞೂ
ಹೃದಯಾಕಾಶ ಏನು ಏನೋ
ಹ್ಞೂ ಒಳಗಡೆ ಅಂತರಾತ್ಮ ಒಳಗೆ ಹೋಗ್ತಾ ಹೋಗ್ತಾ
ಛಾಂದೋಗ್ಯ ಉಪನಿಷತ್ತಲ್ಲಿ ಏನೋ ಹೇಳಿದ್ರಲ್ಲ,
ಹ್ಞೂ
ದಹರ ವಿದ್ಯೆ.
ಹ್ಞೂ
ದಹರ ವಿದ್ಯೆ ಅಲ್ಲಿ ಯಾಕೆ ಹೋಗ್ಬೇಕು, ಇಲ್ಲಿದೆ ಅಲ್ಲ. ದಹರಾಕಾಶದಲ್ಲಿ ಯಾವಾಗ ಎಚ್ಚರದ ಸ್ಥಿತಿಯಲ್ಲಿ ನೀವು when you are in a highly relaxed state you will be in ದಹರಾಕಾಶದಲ್ಲಿರ್ತೀರಾ. ದಹರಾಕಾಶದಲ್ಲಿ ಯಾರಿದ್ದಾನೆ?
ಪ್ರತ್ಯೇಕಾತ್ಮನ.
ಪ್ರತ್ಯೇಗಾತ್ಮ ಯಾರು?
ಹ್ಞೂ ಹ್ಞೂ
ಕರೆಕ್ಟ್. ಪ್ರತ್ಯೇಗಾತ್ಮ ಯಾರು?
ಮೂರು ಅವಸ್ಥೆಗಳನ್ನು ಸಾಕ್ಷಿಯಾಗಿ ನೋಡ್ತಿರೋದು.
ಅವನು ನೋಡೋದಲ್ಲ, ನೀವೇ ಅಲ್ಲಿ ಹೋಗೋದು.
ಹ್ಞೂ
ನೋಡಿ, ಯಸ್ಯ ನ ಏನು ನ ಅನ್ಯತ್ ಪಶ್ಯತಿ ನ ಅನ್ಯತ್ ಶೃಣೋತಿ ನ ಅನ್ಯತ್ ವಿಜಾನಾತಿ ಸ ಭೂಮಾ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋದ ಕೂಡಲೇ ನೀವು ಸರ್ವವ್ಯಾಪಕತ್ವಕ್ಕೆ ಹೋಗ್ಬಿಡ್ತೀರಾ.
ಶ್ವೇತ.
ಆ ಹೃದಯಾಕಾಶದಲ್ಲಿ ನೀವು ಯಾವಾಗ ಹೋಗ್ಬಿಡ್ತೀರಾ, ಅದೇನೋ ಒಳಗಡೆ ಹೋಗಬೇಕು ಅಂತ ಹೇಳಿದ್ರಲ್ಲ, ಒಳಗಡೆ ಹೋಗೋದಲ್ಲ, ಇದಕ್ಕಿದ್ದ ನೀವು
ಹ್ಞೂ ಹ್ಞೂ.
ಕಣ್ಣು ಕಾಣದೇ ಇದ್ದಾಗ, ಕಿವಿ ಕೇಳದೇ ಇದ್ದಾಗ you are alert but you don't ಕಣ್ಣು ನೋಡ್ತಾ ಇರುತ್ತೆ ಬಟ್ ನೀವೇನು ರೆಕಗ್ನೈಸ್ ಮಾಡಲ್ಲ, ಕಿವಿ ಕೇಳ್ತಾ ಇರುತ್ತೆ, ಏನು ಒಳಗಡೆ ಹೋಗಲ್ಲ, ಮೈಂಡು ತಟಸ್ಥವಾಗಿರುತ್ತೆ. ಆಕಾಶೇ ಚ ಹೃದಿ ಪ್ರಾಜ್ಞಾ ತ್ರಿಧಾ ದೇಹೇ ವ್ಯವಸ್ಥಿತಃ.